ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತಿನ ಈ ವಿಡಿಯೋನಲ್ಲಿ ಗುಣಾಕಾರ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ 0 1 8, ಇಲ್ಲಿ ನಾವು 18ನ್ನು 0 6ರಿಂದ ಗುಣಿಸೋಣ. 6 ಎಂಟ್ಲೆ 48. ಇಲ್ಲಿ ನಾವು 4ನ್ನು ಕೈಲಾಗಿ ಇಲ್ಲಿ ಬರೆಯೋಣ, 8 ಇಲ್ಲಿ ಬರೆಯೋಣ. 6 ಒಂದ್ಲೆ 6, ಈ 6ರಲ್ಲಿ ಈ 4 ಕೈಲವನ್ನು ನಾವು ಕೂಡಿಸ್ಕೋಬೇಕು. 6 ಒಂದ್ಲೆ 6, 6ರಲ್ಲಿ 4 ಕೂಡಿಸಿದರೆ 10. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 0 ಬರೆಯೋಣ. ಈಗ ಇಲ್ಲಿ 6 ಸೊನ್ನೆಲೆ 0, ಹಾಗಾಗಿ ಈ ಒಂದು ಕೈಲವನ್ನು ನಾವು ಇಲ್ಲಿ ಕೆಳಗೆ ಬರೆದುಕೊಳ್ಳಬೇಕು. ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. 0 ಎಂಟ್ಲೆ 0, 0 ಒಂದ್ಲೆ 0, 0 0ಲೆ 0, 8 0 1 0. ಉತ್ತರ 108. ನೆಕ್ಸ್ಟ್ 426ನ್ನು 53ರಿಂದ ಗುಣಿಸೋಣ. ಈಗ ನಾವು ಮೊದಲು 3ರಿಂದ ಗುಣಿಸೋಣ, ನೆಕ್ಸ್ಟ್ 5ರಿಂದ ಗುಣಿಸೋಣ. 3 6ಲೆ 18. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 8 ಬರೆದುಕೊಳ್ಳೋಣ. 3 2ಲೆ 6, ಈ 6ರಲ್ಲಿ ಒಂದು ಕೈಲವನ್ನು ಕೂಡಿಸಿದರೆ 7. 3 4ಲೆ 12, ಇಲ್ಲಿ ಅಧಿಕ ಚಿಹ್ನೆಯನ್ನು ಕೊಡೋಣ. 5 6ಲೆ 30, ನಾವು ಕೈಲವನ್ನು 3 ಇಲ್ಲಿ ಬರೆದುಕೋಬೇಕು. ಇಲ್ಲಿ 0. 5 2ಲೆ 10, ಈ 10ರಲ್ಲಿ ಈ ಕೈಲ 3ನ್ನು ಕೂಡಿಸಿದರೆ 13. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 3 ಬರೆಯೋಣ. 5 4ಲೆ 20, ಈ 20ರಲ್ಲಿ ಈ ಒಂದು ಕೈಲವನ್ನು ಕೂಡಿಸಿದರೆ 21. 8, 7ರಲ್ಲಿ 0 ಕೂಡಿಸಿದರೆ 7, 2ರಲ್ಲಿ 3 ಕೂಡಿಸಿದರೆ 5, 1ರಲ್ಲಿ 1 ಕೂಡಿಸಿದರೆ 2, ಇಲ್ಲಿ 2. ಉತ್ತರ 22,578. ನೆಕ್ಸ್ಟ್ 580ನ್ನು 0 3ರಿಂದ ನಾವು ಗುಣಿಸೋಣ. ಮೊದಲು 3ರಿಂದ ಗುಣಿಸೋಣ. 3 ಸೊನ್ನೆಲೆ 0, 3 ಎಂಟ್ಲೆ 24. ಇಲ್ಲಿ 2 ಕೈಲವನ್ನು ಬರೆಯೋಣ, ಇಲ್ಲಿ 4 ಬರೆಯೋಣ. 3 ಐದಲೆ 15, 15ರಲ್ಲಿ ಕೈಲ 2ನ್ನು ಕೂಡಿಸಿದರೆ 17.
ಈಗ ನಾವು ಈ ಸೊನ್ನೆಯಿಂದ ಗುಣಿಸೋಣ. 0 0 0, 0 8 0, 0 5 0, 0 4 7 1. ಉತ್ತರ 1740. 278ನ್ನು 96ರಿಂದ ಗುಣಿಸೋಣ. ಮೊದಲನೆಯದಾಗಿ 6ರಿಂದ ನಾವು ಗುಣಿಸೋಣ. 6 8 48. ಇಲ್ಲಿ 4 ಕೈಲವನ್ನು ಕೊಡೋಣ, ಇಲ್ಲಿ 8 ಬರೆಯೋಣ. 6 7 42, 42ರಲ್ಲಿ ಈ ಕೈಲ 4ನ್ನು ಕೂಡಿಸಿದರೆ 46. ಇಲ್ಲಿ 4 ಕೈಲವನ್ನು ಕೊಟ್ಟು ಇಲ್ಲಿ 6 ಬರೆಯೋಣ. 6 2 12, 12ರಲ್ಲಿ ಈ ಕೈಲ 4ನ್ನು ಕೂಡಿಸಿದರೆ 16. ಇಲ್ಲಿ 8ರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ ನಾವು 9ರಿಂದ ಗುಣಿಸೋಣ. 9 8 72. ಇಲ್ಲಿ 7 ಕೈಲವನ್ನು ಬರೆಯೋಣ, ಇಲ್ಲಿ 2 ಬರೆಯೋಣ. 9 7 63, 63ರಲ್ಲಿ ಈ 7ನ್ನು ನಾವು ಕೂಡಿಸ್ಕೋಬೇಕು, 70 ಆಗುತ್ತದೆ. 7 ಇಲ್ಲಿ ಕೈಲವನ್ನು, 7 ಇಲ್ಲಿ ಕೈಲವನ್ನು ಇಟ್ಟು ಇಲ್ಲಿ 0ಯನ್ನು ಬರೆದುಕೊಳ್ಳಬೇಕು. 9 2 18, 18ರಲ್ಲಿ ಈ ಕೈಲ 7ನ್ನು ಕೂಡಿಸಿದರೆ 25. 8, 6ರಲ್ಲಿ 2 ಕೂಡಿಸಿದರೆ 8, 6ರಲ್ಲಿ 0 ಕೂಡಿಸಿದರೆ 6, 1ರಲ್ಲಿ 5 ಕೂಡಿಸಿದರೆ 6, ಇದು 2. ಉತ್ತರ 26,688. ನೆಕ್ಸ್ಟ್ 727ನ್ನು 75ರಿಂದ ಗುಣಿಸಬೇಕು. ಮೊದಲು 5ರಿಂದ ನಾವು ಗುಣಿಸೋಣ. 5 7 35. ಇಲ್ಲಿ 3 ಕೈಲವನ್ನು ಕೊಟ್ಟು ಇಲ್ಲಿ 5 ಬರೆಯೋಣ. 5 2 10, 10ರಲ್ಲಿ ಈ ಕೈಲ 3ನ್ನು ಕೂಡಿಸಿದರೆ 13. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 3 ಬರೆಯೋಣ. 5 7 35, 35ರಲ್ಲಿ ಈ ಕೈಲ 1ನ್ನು ಕೂಡಿಸಿದರೆ 36. 5ರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಈಗ ನಾವು 7ರಿಂದ ಗುಣಿಸೋಣ. 7 7 49, 4 ಇಲ್ಲಿ ಕೈಲವನ್ನು ಕೊಟ್ಟು ಇಲ್ಲಿ 9 ಬರೆಯೋಣ. 7 2 14, 14ರಲ್ಲಿ ಈ 4ನ್ನು ಕೂಡಿಸಿದರೆ 18. ಇಲ್ಲಿ ಒಂದು ಕೈಲವನ್ನು ಕೊಟ್ಟು 1 ಇದು ಕೈಲ, ಇಲ್ಲಿ 8 ಬರೆಯೋಣ. 7 7 49, 49ರಲ್ಲಿ ಈ ಕೈಲ 1ನ್ನು ಕೂಡಿಸಿದರೆ 50. ಈಗ ಈ ಮೇಲಿನ ಸಂಖ್ಯೆ ಹಾಗೂ ಕೆಳಗಿನ ಸಂಖ್ಯೆಗಳನ್ನು ನಾವು ಕೂಡಿಸ್ಕೋಬೇಕು. 5ರ ಕೆಳಗಡೆ ಯಾವುದೂ ಸಂಖ್ಯೆ ಇಲ್ಲ, ಹಾಗಾಗಿ ಇಲ್ಲಿ 5 ಬರೆಯೋಣ. 9ರಲ್ಲಿ 3 ಕೂಡಿಸಿದರೆ 12. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 2 ಬರೆಯೋಣ. 6 8 ಹಾಗೂ 1 ಕೂಡಿಸಿದರೆ 15. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 5 ಬರೆಯೋಣ. 3ರಲ್ಲಿ 1 ಕೂಡಿಸಿದರೆ 4.
ಈ 5 ಇಲ್ಲಿ ಬರೆಯೋಣ. ಉತ್ತರ 54,525. ನೆಕ್ಸ್ಟ್ 889ನ್ನು 12ರಿಂದ ಗುಣಿಸೋಣ. ಮೊದಲನೆಯದಾಗಿ ನಾವು 2ರಿಂದ ಗುಣಿಸೋಣ. ಎರಡೊಂಬತ್ತಲೇ 18, ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 8 ಬರೆಯೋಣ. ಎರಡು ಎಂಟಲೇ 16, 16ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 17, ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 7 ಬರೆಯೋಣ. ಎರಡು ಎಂಟಲೇ 16, ಈ 16ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 17. ಈಗ ನಾವು 8ರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಒಂದು ಒಂಬತ್ತಲೇ ಒಂಬತ್ತು, ಒಂದು ಎಂಟಲೇ ಎಂಟು, ಒಂದು ಎಂಟಲೇ ಎಂಟು. 8ರ ಕೆಳಗಡೆ ಯಾವುದೇ ಸಂಖ್ಯೆ ಇಲ್ಲ, ಹಾಗಾಗಿ 8 ಬರೆಯೋಣ. 7ರಲ್ಲಿ 9 ಕೂಡಿಸಿದರೆ 16, ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 6 ಬರೆಯೋಣ. 7 8 ಹಾಗೂ 1 ಕೂಡಿಸಿದರೆ 16, ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 6 ಬರೆಯೋಣ. 1 8 ಹಾಗೂ 1 ಕೂಡಿಸಿದರೆ 10. ಉತ್ತರ 10,668. 134ನ್ನು ನಾವು 61ರಿಂದ ಗುಣಿಸೋಣ. ಮೊದಲು 1ರಿಂದ ಗುಣಿಸೋಣ, ನೆಕ್ಸ್ಟ್ 6ರಿಂದ ಗುಣಿಸೋಣ. ಒಂದು ನಾಲ್ಕಲೇ ನಾಲ್ಕು, ಒಂದು ಮೂರಲೇ ಮೂರು, ಒಂದು ಒಂದಲೇ ಒಂದು. ನಾಲ್ಕರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಆರು ನಾಲ್ಕಲೇ 24, 2 ಇಲ್ಲಿ ಕೈಲವನ್ನು ಕೊಟ್ಟು ಇಲ್ಲಿ 4 ಬರೆಯಬೇಕು. ಆರು ಮೂರಲೇ 18, 18ರಲ್ಲಿ ಕೈಲ ಎರಡನ್ನು ಕೂಡಿಸಿದರೆ 20. ಇಲ್ಲಿ 2 ಕೈಲ ಹಾಗೆಯೇ ಕೊಟ್ಟು ಇಲ್ಲಿ 0ಯನ್ನು ಬರೆಯೋಣ. ಆರು ಒಂದಲೇ ಆರು, ಈ 6ರಲ್ಲಿ 2 ಕೂಡಿಸಿದರೆ 8, 4, 3ರಲ್ಲಿ 4 ಕೂಡಿಸಿದರೆ 7, 1ರಲ್ಲಿ 0 ಕೂಡಿಸಿದರೆ 1, 8. ಉತ್ತರ 8,174. ನೆಕ್ಸ್ಟ್ 843ನ್ನು 67ರಿಂದ ಗುಣಿಸೋಣ. ಮೊದಲನೆಯದಾಗಿ ನಾವು 7ರಿಂದ ಗುಣಿಸೋಣ. ಏಳು ಮೂರಲೇ 21, ಇಲ್ಲಿ 2 ಕೈಲ ಕೊಟ್ಟು ಇಲ್ಲಿ 1 ಬರೆಯೋಣ. ಏಳು ನಾಲ್ಕಲೇ 28, 28ರಲ್ಲಿ ಈ 2 ಕೈಲವನ್ನು ಕೂಡಿಸಿದರೆ 30, ಇಲ್ಲಿ 3 ಕೈಲವನ್ನು ಕೊಟ್ಟು ಇಲ್ಲಿ 0 ಬರೆಯೋಣ. ಏಳು ಎಂಟಲೇ 56, 56ರಲ್ಲಿ ಈ ಕೈಲ 3ನ್ನು ಕೂಡಿಸಿದರೆ 59, 1ರ ಕೆಳಗಡೆ ಅಧಿಕ ಚಿಹ್ನೆಯನ್ನು ಕೊಡೋಣ. ಆರು ಮೂರಲೇ 18, ಇಲ್ಲಿ ಒಂದು ಕೈಲವನ್ನು ಇಟ್ಟು ಇಲ್ಲಿ 8 ಬರೆಯೋಣ. ಆರು ನಾಲ್ಕಲೇ 24, 24ರಲ್ಲಿ ಈ ಕೈಲ ಒಂದನ್ನು ಕೂಡಿಸಿದರೆ 25, 2 ಇಲ್ಲಿ ಕೈಲವನ್ನು ಇಟ್ಟು ಇಲ್ಲಿ 5ನ್ನು ಬರೆಯಬೇಕು. ಆರು ಎಂಟಲೇ 48, 48ರಲ್ಲಿ ಈ ಕೈಲ ಎರಡನ್ನು ಕೂಡಿಸಿದರೆ 50.
ಒಂದರ ಕೆಳಗಡೆ ಯಾವುದು ಸಂಖ್ಯೆ ಇಲ್ಲ, ಹಾಗಾಗಿ 1. ಸೊನ್ನೆಯಲ್ಲಿ 8 ಕೂಡಿಸಿದರೆ 8, ಒಂಬತ್ತರಲ್ಲಿ 5 ಕೂಡಿಸಿದರೆ 14, ಇಲ್ಲಿ 1 ಕೈಲ, ಇಲ್ಲಿ 4. ಐದರಲ್ಲಿ 1 ಕೂಡಿಸಿದರೆ 6, ಇದು 5. ಉತ್ತರ 56,481. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.